ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 15. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾಮಂಟಪದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ವಿಶ್ವ ತಾಯಂದಿರ ದಿನಾಚರಣೆಯ ಪ್ರಯುಕ್ತ ಏರ್ಪಡಿಸಿದ ಅಮ್ಮನ ಮಡಿಲು ಎಂಬ ಕಾರ್ಯಕ್ರಮದಲ್ಲಿ ಜೀವದಾತೆಗೆ ಸನ್ಮಾನ, ಚುಟುಕು ಕವಿಗೋಷ್ಠಿ, ಮುಕ್ತಕ ಕವಿಗೋಷ್ಠಿ, ಗೀತ ನಮನ, ಭರತನಾಟ್ಯ ಲೇಖನ ಗುಚ್ಛಗಳ ಸಮರ್ಪಣಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮೊದಲಿಗೆ ಕೆಎಸ್ ಅಶ್ವಥ್ ರವರ ಸುಪುತ್ರಿಯಾದ ವಿದುಷಿ ವಿಜಯಮೂರ್ತಿ ರವರಿಂದ ಭರತನಾಟ್ಯವನ್ನು ಪ್ರಸ್ತುತಪಡಿಸಿ ನಂತರ ಜೀವದಾತೆಯರುಗಳಾದ ಶ್ರೀಮತಿ ಶಾರದಾ ಅಶ್ವಥ್, ಶ್ರೀಮತಿ ಮೀನಾ ತೂಗುದೀಪ, ಶ್ರೀಮತಿ ಸಾಕಮ್ಮ, ಶ್ರೀಮತಿ ಸುಧಾ, ಸುನಂದಮ್ಮ ಲಕ್ಕಣ್ಣ ರವರುಗಳನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಸಂಸ್ಕೃತ ವಿದ್ವಾಂಸರಾದ ಡಾಕ್ಟರ್ ಕೆ ಲೀಲಾಪ್ರಕಾಶ್, ಅಭಿರುಚಿ ಬಳಗದ ಅಧ್ಯಕ್ಷರಾದ ಎನ್.ವಿ. ರಮೇಶ್, ಕಸಾಪದ ಗೌರವ ಕಾರ್ಯದರ್ಶಿ ಶ್ರೀಮತಿ ಮಾನಾ ಲತಾ ಮೋಹನ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ವಿಜಯಮೂರ್ತಿ, ನನ್ನ ಮಗಳು ಚಿತ್ರ, ಮೊಮ್ಮಗಳು ಮಾಯಾ. ನಮ್ಮದು ನರ್ತನ ಶಾಲಾ, mysuru. ನಾನು ಕೆ.ಎಸ್. ಅಶ್ವಥ್ ಅವ್ರ ಮಗಳು, ಶಾರದಮ್ಮನವ್ರ ಮಗಳು. 60 ವರ್ಷದಿಂದ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಸ್ಟೇಜಲ್ಲಿ. 60 ವರ್ಷದಿಂದ ಡ್ಯಾನ್ಸ್ ಮಾಡ್ತಾ, ನಂಗೀಗ 69 ವರ್ಷ ವಯಸ್ಸು, 69.
ನಾನು ಕೂಡ ಒಂದು ಗ್ರಾಮಾಂತರ ಪ್ರದೇಶದಿಂದ ಬಂದವನು. ನನ್ನ ಅಮ್ಮ, ನನ್ನ ತಂದೆ ತೀರಿದಾಗ ನಾನು ಮೆಡಿಕಲ್ ಕಾಲೇಜ್ ಸೇರಿಸು ನನ್ನ ತಂದೆ 65ರಲ್ಲಿ, 64ರಲ್ಲಿ, 1964ರಲ್ಲಿ, 65ರಲ್ಲಿ ಮೊದಲನೇ ವರ್ಷದಲ್ಲೇ ನಮ್ಮ ತಂದೆ ಒಂದು ಕಾರ್ ಆಕ್ಸಿಡೆಂಟ್ ತೀರೋದ್ರು ಹುಣಸೂರಿನಲ್ಲಿ. ನಾನು ಅದೊಂದು ಕಂಪನಿ ಹುಣಸೂರಲ್ಲಿ ಕಾಫಿ ಹೊರಿಸಿದ್ದು, ಒಂದು ದೊಡ್ಡ ಒಂದು 500 ಜನ ಕೆಲಸ ಮಾಡ್ತಾಯಿದ್ರು. ಕೊಡಗಿನಲ್ಲಿ ಬೆಳೆದಂಥ ಕಾಫಿ ಎಲ್ಲ ತಂದು ಹುಣಸೂರಿನಲ್ಲಿ ಸಂಸ್ಕರಿಸಿ ಅಲ್ಲಿಂದ ಮಾರಾಟ ಮಾಡ್ತಾಯಿದ್ರು. ಅಲ್ಲಿಂದ ಎಲ್ಲ ಕಡೆಗೂ ಹೋಗ್ತಾಯಿತ್ತು. ಅಲ್ಲಿ ನಮ್ಮ ತಂದೆ ಮೇಸ್ತ್ರಿ ಆಗಿದ್ದರು. ಆ ಕಂಪ್ನಿ ಕಾರಿಂದ ಬಂದು ನನ್ನ ನೋಡಿಕೊಂಡು ಮೆಡಿಕಲ್ ಕಾಲೇಜಲ್ಲಿ ಹೋಗ್ತಾ ಇದ್ದರು. ಒಂದು ದಿವಸ ಮತ್ತೆ ವಾಪಸ್ ಹೋಗ್ತಾ ಇರಬೇಕಾದ್ರೆ ಬೆಳಿಗ್ಗೆ ಹತ್ರ ನಮ್ಮ ಈ ಕಂಪನಿ ಕಾರ್ಗೂ ಮತ್ತು KSRTC ಬಸ್ಗೂ ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲೇ ತೀರೋಗ್ಬಿಟ್ರು. First year MBBS. ಆಗ ಕಂಪನಿಯವರು ಬಾಪ ನಿಮ್ಮ ತಂದೆ ಕೆಲಸನ ಕೊಡ್ತೀನಿ ಅಂತ ಹೇಳಿದರು. ನಾನು ಆಗ ಹೋಗಿದ್ರೆ ಒಬ್ಬ ಸಾಧಾರಣ ಮೇಸ್ತ್ರಿಯಾಗಿ ಇರ್ತಿದ್ದೆ ನಾನು. ಆದರೆ ನನ್ನ ತಾಯಿ ಕೇಳಿದೆ, ನನ್ನ ತಾಯಿ ಅನಕ್ಷರಸ್ಥೆ, ಅಮ್ಮ ಏನು ಮಾಡೋದು, ಅವ್ರಿಗೆ MBBS ಅಂದ್ರೆ ಏನು ಗೊತ್ತಿಲ್ಲ, ಕಾಲೇಜ್ ಅಂದ್ರೆ ಏನು ಗೊತ್ತಿಲ್ಲ.
ಅಪ್ಪ, ನಿಮ್ಮ ಅಪ್ಪ ಸೇರಿಸಿದ್ದಾರೆ ಮೆಡಿಕಲ್ ಕಾಲೇಜು, ಓದು ಅಂತ, ಡಾಕ್ಟರ್ ಆಗು ಅಂತ. ನೀನು ಓದು, ನಿಮ್ಮ ತಂದೆದು ಒಂದು 4-5 ಎಕರೆ ಗದ್ದೆ ಇದೆ, ಅದನ್ನು ಹೆಂಗೋ ಮಾಡಿ ನಮ್ಮ ಅಕ್ಕ ತಂಗಿ ಸಾಸ್ತಿ ಅಂತ. ನಮಗೆ 4 ಜನ ತಂಗಿ, 3 ಜನ ತಂಗಿರು, 2 ತಮ್ಮಂದಿರು. ಸ್ವಲ್ಪ ಅದನ್ನ ಧೈರ್ಯ ಮಾಡಿ ನೀನು MBBS ಓದ್ತಿರ್ಬೇಕು ಅಂತ ಹೇಳಿ ನಾನು ಧೈರ್ಯ ಕೊಟ್ಟದ್ರಿಂದ MBBS ಮಾಡ್ತೇನೆ. ಆಮೇಲೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದೆ, ವೈದ್ಯಾಧಿಕಾರಿ ಆದೆ. ದೇವರಾಜ ಅರಸರ ಆಶೀರ್ವಾದದಿಂದ ಅದೇ ನಮ್ಮ ದೇವರಾಜ ಎಷ್ಟು ಚೆನ್ನಾಗಿತ್ತು ನಮಗೆ. ನೇರವಾದ ನೇಮಕಾತಿ ಮಾಡಿ ಮೆಡಿಕಲ್ ಆಫೀಸರ್ ಆಗಿ ಹಾಗೆ ಹಾಗೆ ಮಾಡಿದ್ರು. ವೈದ್ಯಾಧಿಕಾರಿ ಆದ ನಂತರ ಇನ್ನೂ ಹೆಚ್ಚಿನ ಓದಿ ಜಿಲ್ಲಾ ಆರೋಗ್ಯಾಧಿಕಾರಿ ಆದೆ. ಜಿಲ್ಲಾ ಆರೋಗ್ಯಾಧಿಕಾರಿಯಾಗಿ ಆ ಜಿಲ್ಲಾ ಆರೋಗ್ಯಾಧಿಕಾರಿಯಾಗಿ ಒಳ್ಳೆಯ ಸೇವೆ ಮಾಡಿದ್ರಿಂದ ನನಗೆ ಪ್ರಶಸ್ತಿಗಳು ಬಂತು. Governors medal, chief minister medal ಎಲ್ಲ ಬಂದು ಅಮೆರಿಕಾದ ಹಾರ್ವರ್ಡ್ ಯೂನಿವರ್ಸಿಟಿಗೆ ಸೆಲೆಕ್ಟ್ ಆಗಿ ಹೋದೆ. ಅಲ್ಲಿ ಓದ್ಕೊಂಡು ಬಂದೆ. ಅನಂತರ ರಾಜ್ಯದಲ್ಲಿ ರಾಜ್ಯದ ನಿರ್ದೇಶಕನಾಗಿ ಆರೋಗ್ಯದಲ್ಲಿ ನಾನು ದುಡಿತಾ ಇದ್ದೀನಿ. ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಅಮ್ಮ ಅವತ್ತೊಂದು ದಿನ ನನಗೆ ಬೇಡಪ್ಪ, ನೀನು ನನ್ನ ಸಾಕ್ಬೇಕಾಗ್ತದೆ, ನನ್ಗೆ ಕಷ್ಟ ಆಗುತ್ತೆ, ನೀನು ಜಮೀನು ನೋಡ್ಕೊಂಡು ಇಲ್ಲಿ ಒಂದು ಯಾವ ಒಂದು ಕಂಪ್ನಿ ಕೆಲಸ ಮಾಡು ಅಂದಿದ್ರೆ, ನಾನೊಬ್ಬ ಸಾಧಾರಣ ಮನುಷ್ಯನಾಗಿ ಅಲ್ಲೇ ಮೈಸೂರಲ್ಲಿ ಇರಬೇಕಾಗಿತ್ತು.
ತಾಯಂದಿರ ದಿನಾಚರಣೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಮ್ಮನ್ನೆಲ್ಲ ಕರೆದು ನಮಗೆ ಸನ್ಮಾನ ಮಾಡಿದ್ರು. ತಾಯಿ ಅಂದ ತಕ್ಷಣನೇ ಪ್ರತಿಯೊಂದು ವಸ್ತುಲು ತಾಯಿತನವನ್ನು ನೋಡ್ತೇವೆ, ಪ್ರಕೃತಿನೂ ಒಂದು ತಾಯಿ ತಾನೆ. ಮತ್ತೆ ಪ್ರತಿ ಜನ ಎಲ್ಲರೂ ತಾಯಿ ಅಂದ ತಕ್ಷಣನೇ ಅವ್ನಿಗೊಂದು ಸಾಷ್ಟಾಂಗ ನಮಸ್ಕಾರಗಳನ್ನ ಎಲ್ಲರೂ ಮಾಡ್ತಾ ಇರ್ತೀವಿ. ಹಾಗಾಗಿ ಇವತ್ತು ತಾಯಂದಿರ ದಿನಾಚರಣೆ ಅಂದ ತಕ್ಷಣ ತುಂಬಾ ಖುಷಿ ಆಯಿತು ನನಗೆ. ಬೇರೆ ಕೆಲಸಗಳೆಲ್ಲ ಇದ್ವು, ಆದರೂ ಎಲ್ಲವನ್ನ ಬದಿಗೊತ್ತಿ ಬಂದೆ ನಾನು. ಮತ್ತೆ ಯಾರ್ಯಾರು ತಾಯಂದಿರಿದ್ದಾರೆ ಅವರೆಲ್ಲರೂ ಅವರವರ ಕರ್ತವ್ಯಗಳನ್ನ ಖಂಡಿತ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎಷ್ಟು ತಾಯಂದಿರಿಗೆ ಗೌರವ ಕೊಡ್ತಾರೋ ತಂದೆಯಂದಿರಿಗೂ ಅಷ್ಟೇ ಕೊಡಬೇಕು. ತಂದೆ ಇಲ್ಲದೆ ತಾಯಿ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತಾಯಂದಿರ ದಿನಾಚರಣೆ ತುಂಬಾ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ವಂದನೆಗಳು, ಹಾಗೂ ನಿಮಗೂ ಕೂಡ, ಮಾಧ್ಯಮದವ್ರಿಗೂ ಕೂಡ ನಿಮಗೂ ವಂದನೆಗಳು.
ಅಲ್ಲ, ತಾಯಂದಿರ ದಿನಾಚರಣೆ ದಿನ ದರ್ಶನ್ ಅವರು ನಿಮಗೆ ಯಾವ ರೀತಿ ವಿಶ್ ಮಾಡ್ತಾರೆ?
<laughs> ಏನಿಲ್ಲ, ಬೆಳಿಗ್ಗೆ ಎದ್ದು ಅಮ್ಮನಿಗೊಂದು ವಿಶ್ ಮಾಡೋದು ಇದ್ದೇ ಇದೆ. ಡೈಲಿ ಒಂದು ಫೋನ್ ಮಾಡೇ ಮಾಡ್ತಾನೆ. ಹಾಗೆ ಇವತ್ತು ಅದು ತಾಯಂದಿರ ದಿನಾಚರಣೆ ಮೊನ್ನೆ ನಡೀತಲ್ಲ, ಆಗ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ವು ಅಮ್ಮ ನಿಮ್ಮಂತ ಅಮ್ಮನ್ನ ಪಡೀಲಿಕ್ಕೆ ಅಂತಾರೆ. ಏನು ನಮ್ಮ ನಮ್ಮ ಡ್ಯೂಟಿ ಮಾಡಿದ್ದೇನೆ ಅಷ್ಟೇ ನಾನು. ನಾನೇನು ದೊಡ್ಡ ತಾಯಿ ಥರ ಸ್ನಾನ ಏನಿಲ್ಲ, ನನ್ನ ಕರ್ತವ್ಯಗಳು ಏನಿದೆ ಅದು ಮಾಡಿದ್ದೀನಿ ಅಷ್ಟೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.